ವಿರುದ್ಧವಾಗಿ ಮಾತಾಡ್ತಿದ್ದಾರೆ, ಶೋಷಿತರ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ, ಅಲ್ಪಸಂಖ್ಯಾತರ ವಿರುದ್ಧವಾಗಿ ನಡ್ಕೋತಿದ್ದಾರೆ, ಸಂವಿಧಾನ ವಿರುದ್ಧವಾಗಿ ನಡ್ಕೋತಿದ್ದಾರೆ. ಇವರಿಗೆಲ್ಲ ಪಾಠ ಕಲಿಸ್ಬೇಕು ಅಂದ್ರೆ, ಜಾತಿವಾದಿಗಳಿಗೆ ಮತಿವಾದಿಗಳಿಗೆ ಪಾಠ ಕಲಿಸ್ಬೇಕು ಅಂದ್ರೆ ಈ ಸಮಾವೇಶ ಅತ್ಯಗತ್ಯ ಇದೆ. ಈ ಸಮಾವೇಶದಲ್ಲಿ ನೊಂದವರು, ಶೋಷಿತರು, ಬಡವರು, ಅಲ್ಪಸಂಖ್ಯಾತರು, ದೀನ ದಲಿತರು, ಹಿಂದುಳಿದ ವರ್ಗದವರು ಪ್ರತಿಯೊಬ್ಬರು ಸಹ ಭಾಗವಹಿಸುತ್ತಿದ್ದಾರೆ. ನಮ್ಮ ಉದ್ದೇಶ ಇಷ್ಟೇ, ನಮ್ಮನ್ನ ಇದೇ ರೀತಿ ಏನ್ 600 700 800 ವರ್ಷಗಳ ಹಿಂದೆ ಹೇಗೆ ನಡ್ಸ್ಕೊತಿದ್ರು ಅದೇ ರೀತಿ ನಡ್ಸ್ಕೊಂಡು ಪ್ರಯೋಗದಲ್ಲಿದ್ದಾರೆ. ಆ ಪ್ರಯೋಗ ನಾವು ಮೆಟ್ಟಿ ನಿಲ್ಬೇಕು, ಅವರ ವಿರುದ್ಧ ಎದೆಗುಂದದಲ್ಲೇ ಕೆಲಸ ಮಾಡಬೇಕು. ಆದ್ರಿಂದ ನಾವು ಸಂವಿಧಾನದ ಬಗ್ಗೆ ಜಾಗೃತರಾಗಬೇಕು, ಅಂಬೇಡ್ಕರ್ ಬಗ್ಗೆ, ಅಂಬೇಡ್ಕರ್ ಸಂವಿಧಾನದ ಬಗ್ಗೆ ಜಾಗೃತರಾಗಬೇಕು, ಸಂವಿಧಾನ ಏನು ಅನ್ನೋದನ್ನ ಜಾತಿವಾದಿಗಳಿಗೆ ಕಲಿಸ್ಬೇಕು. ಕೇಂದ್ರ ಸರ್ಕಾರ ಅಲ್ಪಸಂಖ್ಯಾತರ ವಿರುದ್ಧವಾಗಿ, ದೀನದಲಿತರ ವಿರುದ್ಧವಾಗಿ ನಡ್ಕೊತಿದೆ, ಅದರ ವಿರುದ್ಧವಾಗಿ ಗಟ್ಟಿಯಾಗಿ ಮಾತನಾಡಬೇಕು, ಗಟ್ಟಿಯಾಗಿ ನಮ್ಮ ಅಧಿಕಾರ ಸ್ವೀಕಾರ ಮಾಡಬೇಕು, ನಮ್ಮ ಮೀಸಲಾತಿಯನ್ನು ಪಡಿಬೇಕು ಅಂತ ನಾನು ಈ ಮುಖಾಂತರ ಕೇಳ್ಕೊತಿದ್ದೇನೆ. ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತೀನಿ, ನೀವು ಭಾಗವಹಿಸಿ, ನಿಮ್ಮವರೆಲ್ಲರನ್ನೂ ಕರ್ತನ್ನಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತಿದ್ದೇನೆ. ನಾನು ರಾಜೇಶ್, ಜೈ ಭೀಮ್ ಬ್ರಿಗೇಡ್ ಸಂಘಟನಾ ಸಮಿತಿ ಜಿಲ್ಲಾಧ್ಯಕ್ಷ ಇದ್ದೀನಿ. ಜೈ ಭೀಮ್, ಜೈ ಸಂವಿಧಾನ.
ಈ ಭಾರತವೆಂದರೆ ಸಂವಿಧಾನವು, ಸಂವಿಧಾನ ಜಯ ಹೋ. INDIA.